ಎಲ್ಲ ರೈತ ಮಿತ್ರರಿಗೆ VNRನ ಶುಭಾಶಯಗಳು. ಸ್ನೇಹಿತರು, ಕಡಿಮೆ ಇಳುವರಿ, ರೋಗಗ್ರಸ್ತ ಸಸ್ಯಗಳು, ಹೆಚ್ಚುತ್ತಿರುವ ವೆಚ್ಚ ಮತ್ತು ಮೆಕ್ಕೆಜೋಳ ಕೃಷಿಯಲ್ಲಿ ಲಾಭ ಕಡಿಮೆಯಾಗಿರುವುದರಿಂದ ನೀವು ಸಹ ತೊಂದರೆಗೊಳಗಾಗಿದ್ದೀರಾ? ನೀವು ಹೆಚ್ಚು ಲಾಭದಾಯಕ, ಸುಸ್ಥಿರ ಮತ್ತು ಹೆಚ್ಚು ಇಳುವರಿ ನೀಡುವ ಜೋಳವನ್ನು ಬೆಳೆಯಲು ಬಯಸುವಿರಾ? ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಯಾಗಿ ಯಾವುದು ಉತ್ತಮ ಬೆಲೆಯನ್ನು ನೀಡುತ್ತದೆ? ಆದ್ದರಿಂದ ಮೊದಲನೆಯದಾಗಿ ನಿಮ್ಮ ಎರಡನೇ ಜೋಳದ ಬೀಜಕ್ಕೆ ವಿದಾಯ ಹೇಳಿ ಮತ್ತು ಹೊಸ VNR 4352 ಅನ್ನು ಅಳವಡಿಸಿಕೊಳ್ಳಿ. ಹೌದು ರೈತ ಮಿತ್ರರೇ, VNR 4352 ಬೀಜಗಳು ತಮ್ಮ ಗುಣಮಟ್ಟದ ಉತ್ಪನ್ನದಿಂದಾಗಿ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಯನ್ನು ಪಡೆಯುತ್ತವೆ. ಇಂದು ಮೆಕ್ಕೆಜೋಳವು ದೇಶದಾದ್ಯಂತ ರೈತರ ಮೊದಲ ಆಯ್ಕೆಯಾಗಿದೆ. ಈಗ ನೀವು ಕೇಳುತ್ತೀರಿ, ಇತರ ಬೀಜಗಳಲ್ಲಿ ಕಂಡುಬರದ VNR 4352ನ ವಿಶೇಷತೆ ಏನು? ಆದ್ದರಿಂದ ಅದರ ವಿಶಿಷ್ಟ ವೈಶಿಷ್ಟ್ಯಗಳನ್ನು ನಾವು ನಿಮಗೆ ಹೇಳೋಣ. ಮೊದಲ ಗುಣಮಟ್ಟ, VNR 4352ರ ಇಳುವರಿಯಲ್ಲಿ ನೀವು ಪ್ರತಿ ಕಾಬ್ಗೆ ಹೆಚ್ಚಿನ ಧಾನ್ಯಗಳನ್ನು ಪಡೆಯುತ್ತೀರಿ. ಅಂದರೆ ಮೊದಲ ವಾಸಿಸುವ ಪ್ರದೇಶದಲ್ಲಿ ಹೆಚ್ಚಿನ ಇಳುವರಿ. ಎರಡನೇ ವೈಶಿಷ್ಟ್ಯ, ಪ್ರತಿ ಗಿಡದಲ್ಲಿ ನೀವು ಹೊಳೆಯುವ ಕಿತ್ತಳೆ ಮತ್ತು ಭಾರೀ ಧಾನ್ಯಗಳನ್ನು ಪಡೆಯುತ್ತೀರಿ. ಇದು ನಿಮಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಯನ್ನು ನೀಡುತ್ತದೆ. ಮೂರನೇ ಗುಣಮಟ್ಟ, ಇದರಲ್ಲಿ ನೀವು ಏಕರೂಪದ ಗಾತ್ರದ ಉತ್ತಮ ಗುಣಮಟ್ಟದ ಕಾಂದ್ರಗಳನ್ನು ಪಡೆಯುತ್ತೀರಿ. ತುದಿಯವರೆಗೆ ತುಂಬಿಸಲಾಗುತ್ತದೆ, ಅಂದರೆ ನಷ್ಟದ ಕನಿಷ್ಠ ಅವಕಾಶ. ನಾಲ್ಕನೇ ಗುಣಮಟ್ಟ, VNR 4352 ಅತ್ಯುತ್ತಮ ರೋಗ ಸಹಿಷ್ಣುತೆಯನ್ನು ಹೊಂದಿದೆ. ಮಧ್ಯಮ ಎತ್ತರದ ಬಲವಾದ ಸಸ್ಯಗಳನ್ನು ಸಹ ನೀವು ಪಡೆಯುತ್ತೀರಿ. ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳನ್ನು ಧೈರ್ಯದಿಂದ ಎದುರಿಸುವವರು ಮತ್ತು ಔಷಧಿಗಳ ಮೇಲಿನ ವೆಚ್ಚವನ್ನು ಕಡಿಮೆ ಮಾಡುವವರು. ಅಂದರೆ ಒಟ್ಟು ವೆಚ್ಚ ಕಡಿಮೆಯಾಗುತ್ತದೆ ಮತ್ತು ಹೆಚ್ಚಿನ ಲಾಭದ ಭರವಸೆ. ಕಿಸಾನ್ ಸಾಥಿ VNR 4352 ಅನ್ನು ದೇಶಾದ್ಯಂತ ಅನೇಕ ರೈತರು ಅಳವಡಿಸಿಕೊಂಡಿದ್ದಾರೆ. ಇದರಿಂದ ಸಿಗುವ ವಿಶಿಷ್ಟ ಇಳುವರಿ ಮತ್ತು ಲಾಭ ಇವರ ಬದುಕನ್ನು ಶ್ರೀಮಂತಗೊಳಿಸಿದೆ. ಅವರ ನಿಜವಾದ ಕಥೆಗಳನ್ನು ಆಲಿಸಿ, ಅದು ನಿಮಗೆ ಹೊಸ ಸ್ಫೂರ್ತಿಯನ್ನು ನೀಡುತ್ತದೆ.
मेरा नाम विवेक मेहता है। मेरा मोबाइल नंबर है 6350371428। मेरी दुकान मेन मोटर मार्केट में स्थित है, समरानिया। फर्म का नाम है राधे फर्टिलाइजर एंड केमिकल्स। मैं लंबे 2-3 साल से VNR की मक्का बेच रहा हूँ, जिसमें 4001, 4226 का अच्छा फीडबैक आता है। लेकिन इस बार VNR का नया हाइब्रिड आया है 4352। मैंने इसको किसानों को दिया है तो उनका फीडबैक अच्छा मिला है। उनका कहना है कि इसमें दाने ऊपर तक भरे हुए हैं, मोटे दाने हैं और बढ़िया नारंगी कलर के चमकीले दाने हैं। और मैं किसान भाइयों से आग्रह करता हूं कि एक बार इस मक्का को अपने खेत में लगा के जरूर देखें।
आज हम लोग जिला गुना में, मध्य प्रदेश में बमोरी गांव में आज खड़े हुए हैं और आज आप सामने प्लॉट देख रहे हैं, ये VNR की नया किस्म VNR 4352 4352 4352 के खेत में हुए हैं, तो आज इसके बारे में थोड़ा चर्चा करेंगे। तो अब एक तो आप यूनिफॉर्मिटी बात करते हैं, एक समान भुट्टों की बात करते हैं, तो आप देख सकते हैं कि एक समान भुट्टे आए, 80% 90% जो आपको भुट्टे दिख रहे हैं वो एक समान दिख रहे हैं। तो श्योरली बिल्कुल शर्तिया इसमें एक समान भुट्टे होने से आपके पैदावार बढ़ने वाली है, एक शानदार पैदावार आने वाली है VNR 4352 से। साथ में आप देखेंगे कि दाना बिल्कुल है, फ्लिंट मतलब दाने में बिल्कुल भी गड्ढा नहीं है, उभरा हुआ दाना है, मोटा दाना है। इससे आपको यील्ड लॉस कम होगा। मतलब अगर आपने इसके बाद तुड़ाई कर ली और दाना भी निकाल लिया तो आपका घर पे जब ले जाएंगे तो बिल्कुल वजन कम नहीं होने वाला है, बहुत कम वजन कम होने वाला है। तो फ्लिंट दाना है, उभरा हुआ दाना है और कहीं से भी डेंट नहीं है दाने में।
नमस्ते सर, मेरा नाम मुलायम सिंह लोधा है, अनमोल एग्रो एंटरप्राइजेस से। ये जो मक्का लगी हुई है लोंढरा गांव में लगी हुई है, 4352 करके बबलू प्रजापति जी ने लगाई थी। और आप जमीन देख सकते हो कितनी हल्की जमीन है। सभी आप भुट्टे देख सकते हो, एक समान भुट्टे हैं, सभी में दाने ऊपर तक भरे हुए हैं। मुझे तो ये वेराइटी बहुत अच्छी लगी है और आप देख सकते हो।
ರೈತರು ಸರಿಯಾದ ಬೀಜವನ್ನು ಆರಿಸಿಕೊಂಡು ಲಾಭದಾಯಕ ಜೋಳವನ್ನು ಹೇಗೆ ಬೆಳೆಯುತ್ತಿದ್ದಾರೆ ಎಂಬುದನ್ನು ನೀವು ನೋಡಿದ್ದೀರಿ ಮತ್ತು ನಿಮ್ಮ ಕನಸುಗಳನ್ನು ನನಸಾಗಿಸುವುದು. ಹಾಗಾದರೆ ನೀವು ಸಹ ಅವರಂತೆ ಬಯಸುತ್ತೀರಾ? ಉತ್ತಮ ಗುಣಮಟ್ಟ ಮತ್ತು ಉತ್ತಮ ಉತ್ಪಾದನೆ? ಆದ್ದರಿಂದ ಇನ್ನು ಮುಂದೆ VNR 4352 ಅನ್ನು ಮಾತ್ರ ಆಯ್ಕೆ ಮಾಡಿ. ಸ್ನೇಹಿತರೆ, ಶುಭ ಕಾರ್ಯದಲ್ಲಿ ವಿಳಂಬವೇಕೆ? ಇಂದು ನಿಮ್ಮ ಹತ್ತಿರದ ಬೀಜ ಕೇಂದ್ರಕ್ಕೆ ಭೇಟಿ ನೀಡಿ ಮತ್ತು VNR 4352 ಬೀಜಗಳನ್ನು ತನ್ನಿ. VNR 4352 ಬೀಜಗಳನ್ನು ಖರೀದಿಸಲು ಅಥವಾ ಅದಕ್ಕೆ ಸಂಬಂಧಿಸಿದ ಯಾವುದೇ ಮಾಹಿತಿಗಾಗಿ 722297722 ನಲ್ಲಿ ನಮಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ.
सबसे ज्यादा पैदावार VNR, VNR।